ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 29-12-2025, ಪ್ರಾತಃ ಕ್ಲಾಸ್, ರಿವೈಸ್ ಕೋರ್ಸ್ 17-7-1968. ಓಂ ನಮಃ ಶಿವಾಯ. ಆತ್ಮಿಕ ಮಕ್ಕಳೇ, ಕಣ್ಣುಗಳೇ ದೊಡ್ಡ ಮೋಸ ಮಾಡುತ್ತವೆ. ಸೂರದಾಸನ ಕತೆ ಕೂಡ ಈ ಸಮಯದ್ದಾಗಿದೆ. ಕಣ್ಣುಗಳಿಂದಲೇ ವಿಕಾರಿ ದೃಷ್ಟಿ, ಕೆಟ್ಟ ದೃಷ್ಟಿ ಆಗುತ್ತದೆ. ನಿಮಗೆ ಜ್ಞಾನದ ಮೂರನೇ ನೇತ್ರ ಸಿಗುತ್ತದೆ. ಈಗ ತಂದೆ ಹೇಳುತ್ತಾರೆ, ಆತ್ಮವನ್ನು ನೋಡಿರಿ, ಶರೀರವನ್ನು ನೋಡಬೇಡಿ. ತಂದೆಗೆ ಗೊತ್ತಿದೆ, ನಡತೆಯಿಂದ ಅರ್ಥ ಮಾಡಿಕೊಳ್ಳುತ್ತಾರೆ. ಇವರ ದೃಷ್ಟಿ ಕೊಳಕಾಗಿದೆ ಅಂಥವರು ಏನು ಪದವಿ ಪಡೆಯುತ್ತಾರೆ? ಓಂ ನಮಃ ಶಿವಾಯ. ನೀವು ಬ್ರಾಹ್ಮಣರ ರಾತ್ರಿಯಾಗಿತ್ತು, ಈಗ ಜ್ಞಾನದ ಹಗಲು ಬರುತ್ತಿದೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಸತ್ಯಯುಗದಲ್ಲಿ ಎಲ್ಲರ ಜ್ಯೋತಿ ಬೆಳಗುತ್ತಿರುತ್ತದೆ. ಈಗ ದೀಪ ಸಂಪೂರ್ಣ ಮಂಕಾಗಿದೆ. ಭಾರತದಲ್ಲಿಯೇ ದೀಪ ಬೆಳಗಿಸುವ ಪದ್ಧತಿ ಇದೆ. ಬೇರೆ ಯಾರೂ ದೀಪ ಬೆಳಗಿಸುವುದಿಲ್ಲ. ನಿಮ್ಮ ಜ್ಯೋತಿ ಆರಿ ಹೋಗಿದೆ. ಆತ್ಮ ತಮೋಪ್ರಧಾನವಾಗಿದೆ. ನೀವು ಸತೋಪ್ರಧಾನವಾಗಿದ್ದಾಗ ವಿಶ್ವದ ಮಾಲೀಕರಾಗಿದ್ದೀರಿ. ಆ ಶಕ್ತಿ ಕಡಿಮೆಯಾಗಿ ಈಗ ಸ್ವಲ್ಪವೂ ಶಕ್ತಿ ಉಳಿದಿಲ್ಲ. ಆ ತಂದೆ ನಿಮಗೆ ಶಕ್ತಿ ಕೊಡಲು ಬಂದಿದ್ದಾರೆ. ಬ್ಯಾಟ್ರಿ ಚಾರ್ಜ್ ಮಾಡುತ್ತಾರೆ. ಆತ್ಮ ಪರಮಾತ್ಮನ ನೆನಪಿನಲ್ಲಿ ಇರುವುದರಿಂದ ಬ್ಯಾಟ್ರಿ ಚಾರ್ಜ್ ಆಗುತ್ತದೆ. ಬ್ಯಾಟ್ರಿ ಚಾರ್ಜ್ ಮಾಡಿಕೊಳ್ಳುವುದಕ್ಕೆ ಅವಕಾಶ ಕೂಡ ಇರುತ್ತದೆ. ಆದ್ದರಿಂದಲೇ ಪ್ರತಿಯೊಬ್ಬರ ಮುಖ ಚೆಹರೆ ಎಲ್ಲರದ್ದು ಭಿನ್ನ ಭಿನ್ನವಾಗಿದೆ. ಒಬ್ಬರದು ಇನ್ನೊಬ್ಬರಿಗೆ ಹೋಲಿಕೆಯಾಗುವುದಿಲ್ಲ. ಮತ್ತು ಪ್ರಪಂಚದ ಇತಿಹಾಸ ಭೂಗೋಳ ಪುನರಾವರ್ತನೆಯಾಗುತ್ತದೆ. ಯಾರು ಭಿನ್ನ ಭಿನ್ನ ಪಾತ್ರಧಾರಿಗಳ ಚೆಹರೆ ಇದೆಯೋ ಮತ್ತೆ ಅವರೇ ಪಾತ್ರ ಮಾಡಲು ಬರುತ್ತಾರೆ. ಮತ್ತೆ ಅಗತ್ಯವಾಗಿ ಈ ನಾಟಕ ಪುನರಾವರ್ತನೆಯಾಗುತ್ತದೆ. ಲಕ್ಷ್ಮೀನಾರಾಯಣರ ಮುಖ ಏನಿದೆಯೋ ಅದು ಕಲ್ಪಕಲ್ಪವೂ ಅದೇ ರೀತಿ ಇರುತ್ತದೆ. ಇದರಲ್ಲಿ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಆತ್ಮ ಅವಿನಾಶಿಯಾಗಿದೆ ಅಂದ ಮೇಲೆ ಫೀಚರ್ಸ್ ಕೂಡ ಅವಿನಾಶಿಯಾಗಿದೆ. ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತಾರೆ, ಮತ್ತೆ ಕಲ್ಪಕಲ್ಪವೂ ಅದನ್ನೇ ತೆಗೆದುಕೊಳ್ಳುತ್ತಾರೆ. ಈ ಹೊಸ ವಿಷಯವನ್ನು ತಂದೆ ಕುಳಿತು ತಿಳಿಸುತ್ತಾರೆ. ಬಾಬಾ ಸರಿಯಾದುದನ್ನೇ ಹೇಳುತ್ತಾರೆ ಎಂದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ನಾವು ಮೊದಲು ಅಧರ್ಮಿಯಾಗಿದ್ದೆವು, ಈಗ ಧರ್ಮದಂತೆ ಇದ್ದೇವೆ. ಬಾಬಾ ಪ್ರತಿಯೊಂದು ವಿಷಯದ ಮೇಲೆ ಎಷ್ಟೊಂದು ತಿಳಿಸುತ್ತಾರೆ. ಈ ಪ್ರಪಂಚದ ಇತಿಹಾಸ ಭೂಗೋಳ ಪುನರಾವರ್ತನೆಯಾಗುತ್ತದೆ. ಮತ್ತೆ ಅದೇ ಮುಖ ಇರುತ್ತವೆ. ಕಲ್ಪಕಲ್ಪದಲ್ಲೂ ಯಾವ ಮುಖ ಇತ್ತೋ ಅದೇ ಸಿಗುತ್ತದೆ.
ಹೆಸರು ಕೂಡ ಅದೇ ಸಿಗುತ್ತದೆ. ಸ್ವಲ್ಪವೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಪ್ರತಿಯೊಂದು ಆತ್ಮದ ಹೆಸರು ಮುಖ ಅದೇ ಇರುತ್ತದೆ. ಏಕೆಂದರೆ ಇದೊಂದು ಮಾಡಿ ಮಾಡಲ್ಪಟ್ಟಿರುವ ಡ್ರಾಮಾ ಆಗಿದೆ. ಇದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ಸಣ್ಣ ಬುದ್ಧಿಯವರು ಧಾರಣೆ ಮಾಡಿಕೊಳ್ಳಲಾರರು. ಯಾರು ಕೇಳಿ ನಂತರ ಹೇಳುತ್ತಾ ಇರುತ್ತಾರೋ ಅವರೇ ಮತ್ತೆ ಧಾರಣೆ ಮಾಡಿಕೊಳ್ಳಬಲ್ಲರು. ಧನವನ್ನು ದಾನ ಮಾಡುತ್ತಿದ್ದರೆ ಧನ ಸಿಗುತ್ತಿರುತ್ತದೆ. ದಾನವೇ ಮಾಡದಿದ್ದರೆ ಧಾರಣೆ ಹೇಗಾಗುತ್ತದೆ? ಕೆಲವರು ಬಹಳ ಸೇವೆ ಮಾಡುತ್ತಾರೆ, ಕೆಲವರು ಏನೂ ಇಲ್ಲ. ಇಂತಹ ಸೂಕ್ಷ್ಮ ವಿಷಯಗಳು ಧಾರಣೆ ಕೂಡ ಆಗಬೇಕಲ್ಲವೇ? ಈಗಿರುವ ರೂಪ ನಾಳೆ ಇರುವುದಿಲ್ಲ. ಸೆಕೆಂಡ್ ಬೈ ಸೆಕೆಂಡ್ ಚಕ್ರ ತಿರುಗುತ್ತಲೇ ಇರುತ್ತದೆ. ಟಿಕ್ ಟಿಕ್ ಎಂದು ತಿರುಗುತ್ತಲೇ ಇರುತ್ತದೆ. ಗಡಿಯಾರದ ಟಿಕ್ ಟಿಕ್ ಆಗುತ್ತದೆ ಅಲ್ಲವೇ? ಹಿಂದೆಯೂ ಈ ಗಡಿಯಾರಗಳು ಇರಲಿಲ್ಲ. ದಿನ ಪ್ರತಿದಿನ ಕುಶಲತೆಯಿಂದ ಹೊಸ ಹೊಸ ವಸ್ತುಗಳನ್ನು ತಯಾರಿಸುತ್ತಲೇ ಇರುತ್ತಾರೆ. ಗಡಿಯಾರಗಳಲ್ಲಿ ಒಂದು ಲಿವರ್ ಇರುತ್ತದೆ, ಇನ್ನೊಂದು ಸಿಲಿಂಡರ್ ಗಡಿಯಾರ ಇರುತ್ತದೆ. ಲಿವರ್ ಅಕ್ಯುರೇಟ್ ಆಗಿರುತ್ತದೆ. ತಂದೆ ಹೇಳುತ್ತಾರೆ, ನೀವು ಲಿವರ್ ಆಗಬೇಕು. ಬಾಬಾ ಪತಿತ ಪಾವನ ಆಗಿದ್ದಾರೆ, ಜ್ಞಾನದ ಸಾಗರ ಆಗಿದ್ದಾರೆ ಎಂದು ನೀವು ಪಕ್ಕಾ ಪಕ್ಕ ತಿಳಿದುಕೊಂಡಿದ್ದೀರಿ. ಅವರೇ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಈ ಜ್ಞಾನ ನಿಮಗೆ ಈಗಲೇ ಸಿಗುತ್ತದೆ. ಪರಂಪರೆಯಿಂದ ನಡೆದು ಬಂದಿದೆ ಎಂದೇನಿಲ್ಲ. ಜ್ಞಾನದ ಪ್ರಾರಬ್ಧ ಸುಖ ಸಿಗುತ್ತದೆ, ನಂತರ ಭಕ್ತಿಯಿಂದ ದುಃಖವಾಗುತ್ತದೆ. ಜ್ಞಾನ ಹಗಲು, ಭಕ್ತಿ ರಾತ್ರಿ. ಸುಖ ಮತ್ತು ದುಃಖದ ಆಟ ರಚಿಸಲ್ಪಟ್ಟಿದೆ. ಅದು ಹೇಗೆ ರಚಿಸಲ್ಪಟ್ಟಿದೆ ಎಂದು ತಂದೆ ತಿಳಿಸುತ್ತಾರೆ. ಎಲ್ಲರೂ ಏಕರಸವಾಗಿ ಓದಲು ಸಾಧ್ಯವಿಲ್ಲ ಎಂದು ತಿಳಿದುಕೊಂಡಿದ್ದೀರಿ. ವಿದ್ಯಾರ್ಥಿಗಳು ಓದುತ್ತಾರೆ. ಯಾವಾಗಲೂ ಓದಿ ಒಂದೇ ರೀತಿಯ ಮಾರ್ಕ್ಸ್ ಎಲ್ಲರೂ ತೆಗೆಯುವುದಿಲ್ಲ. ಪ್ರತಿಯೊಬ್ಬರದು ಅವರವರ ಪಾತ್ರವಿದೆ. ಇದೊಂದು ಅವಿನಾಶಿ ಆಟವಾಗಿದೆ. ನಿಮ್ಮ ಪಾತ್ರವು ಅವಿನಾಶಿಯಾಗಿದೆ. ನಾವು ಮೋಕ್ಷ ಪಡೆಯೋಣ, ದುಃಖದಿಂದ ಬಿಡುಗಡೆ ಹೊಂದೋಣ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ಆದರೆ ಒಬ್ಬರೂ ಬಿಡುಗಡೆ ಹೊಂದಲು ಸಾಧ್ಯವಿಲ್ಲ. ಈ ಅನಾದಿ ಡ್ರಾಮಾ ಮಾಡಲ್ಪಟ್ಟಿದೆ. ಈ ಚಕ್ರವನ್ನು ನಿಮ್ಮ ಹೊರತು ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಲಕ್ಷಾಂತರ ವರ್ಷಗಳ ಆಯಸ್ಸು ಎಂದು ಹೇಳುತ್ತೀರಿ. ಯಾರ ಬುದ್ಧಿಯಲ್ಲೂ ಇದು ಕೂರುವುದೇ ಇಲ್ಲ. ಬುದ್ಧಿಯಲ್ಲಿ ಶಾಸ್ತ್ರಗಳ ಒಣಹುಲ್ಲು ತುಂಬಿಕೊಂಡಿದೆ. ಅರೆ, ಏನನ್ನು ಬರೆಯಲಾಗಿದೆ ಎಂಬುದು ನಮಗೆ ಗೊತ್ತಿದೆ. ನಿಮಗಿಂತ ಜಾಸ್ತಿ ನಾವು ಓದುತ್ತೇವೆ. ನಾವು ಬಹಳ ಭಕ್ತಿ ಮಾಡಿದ್ದೇವೆ. ನೀವು ಇಂತಹವರನ್ನು ತಿಳಿದುಕೊಂಡಿಲ್ಲ ಎಂದು ಹೇಳುತ್ತೀರಿ. ನಾವು ತಿಳಿದುಕೊಂಡಿದ್ದೇವೆ ಎಂದು ಹೇಳಿ. ತಿಳಿಯದೆ ನಂಬುವುದು ವ್ಯರ್ಥ.
ತಿಳಿಯದೆ ಗೌರವ ಕೊಡುವುದು, ತಿಳಿಯದೆ ಪೂಜೆ ಮಾಡುವುದು ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಏನನ್ನೂ ತಿಳಿದುಕೊಳ್ಳದೆ ಮಾಡುವುದನ್ನೇ ಅಂಧಶ್ರದ್ಧೆ ಎಂದು ಕರೆಯಲಾಗುತ್ತದೆ. ಇವರೆಲ್ಲರೂ ಕುರುಡರು ಎಂದು ತಂದೆ ಹೇಳುತ್ತಾರೆ. ಈಗ ನೀವು ಕುರುಡರಿಗೆ ಊರುಗೋಲಾಗಿ, ನೀವು ಕೂಡ ಮೊದಲು ಅಂಧಶ್ರದ್ಧಾಳುಗಳಾಗಿದ್ದೀರಿ. ಕನಿಷ್ಠ ಬುದ್ಧಿ, ಕಲ್ಲಿನ ಬುದ್ಧಿಯವರಾಗಿದ್ದೀರಿ. ಎಲ್ಲರೂ ಪತಿತ ಭ್ರಷ್ಟಾಚಾರಿಗಳು ಎಂದು ಗವರ್ನಮೆಂಟ್ ಕೂಡ ಹೇಳುತ್ತದೆ. ಮೊದಲು ಶ್ರೇಷ್ಠಾಚಾರಿಗಳಾಗಿದ್ದವರು ಈಗ ಗವರ್ಮೆಂಟ್ ಕೂಡ ಇಲ್ಲ. ಪಂಚಾಯಿತಿ ರಾಜ್ಯವನ್ನು ಗವರ್ನಮೆಂಟ್ ಎಂದು ಕರೆಯಲಾಗುವುದಿಲ್ಲ. ಇದರಲ್ಲಿ ರಾಜ ರಾಣಿಯರ ರಾಜ್ಯ ಬೇಕು. ಆದಿ ಸನಾತನ ಮಹಾರಾಜ ಮಹಾರಾಣಿಯರಿದ್ದರು. ಈ ಲಕ್ಷ್ಮೀನಾರಾಯಣರು ಎಲ್ಲಿಯ ರಾಜರಾಗಿದ್ದರು? ಯಾವಾಗ ಎಷ್ಟು ಸಮಯ ರಾಜ್ಯಭಾರ ಮಾಡಿದರು? ಲಕ್ಷ್ಮೀನಾರಾಯಣರು ನಂತರ ರಾಮಸೀತರು ರಾಜ್ಯಭಾರ ಮಾಡಿದರು. ಅವರು ಕೂಡ ಎಷ್ಟು ಸಮಯ ಮಾಡಿದರು ಏನೂ ಗೊತ್ತಿಲ್ಲ. ಬುದ್ಧುಗಳು ಆದರಲ್ಲವೇ? ನಾನು ನಿಮ್ಮನ್ನು ಎಷ್ಟೊಂದು ಸುಂದರ ಹೂಗಳನ್ನಾಗಿ ಮಾಡುತ್ತೇನೆ. ಬುದ್ಧುಗಳಿಗೆ ಕಲ್ಲಿನ ಬುದ್ಧಿ ಎಂದು ಹೇಳುತ್ತಾರೆ. ನೀವು ಮಕ್ಕಳಿಗೆ ಅಂತರಂಗದಲ್ಲಿ ಗುಪ್ತ ನಶೆ ಇದೆ. ನೀವು ಏನು ಮಾಡುತ್ತಿದ್ದೀರಿ ಎಂದು ಯಾರಿಗೂ ಗೊತ್ತಿಲ್ಲ. ನೀವು ಯೋಗ ಬಲದಿಂದ ವಿಶ್ವದ ರಾಜ್ಯವನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಇದು ಕೇವಲ ನಿಮಗೆ ಮಾತ್ರ ಗೊತ್ತಿದೆ, ಬೇರೆ ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂಬ ಖುಷಿ ಮಕ್ಕಳಾದ ನಿಮಗೆ ಅಂತರಂಗದಲ್ಲಿ ಇರಬೇಕಲ್ಲವೇ? ಈಗಲೂ ಬಹಳ ಒಗ್ಗಟ್ಟು ಇರಬೇಕು. ಕೆಲವರು ದ್ರೋಹಿಯಾಗಿ ಬಿಡುತ್ತಾರೆ, ಮಾಯೆಯವರಾಗಿ ಬಿಡುತ್ತಾರೆ. ಆಗ ಏನೂ ಮಾಡಲು ಸಾಧ್ಯ? ಭಗವಾನುವಾಚ, ನಾನೇನು ಮಾಡಲು ಸಾಧ್ಯ? ಇದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ಅವರನ್ನು ಟ್ರೇಟರ್, ದ್ರೋಹಿಗಳು ಎಂದು ಕರೆಯಲಾಗುತ್ತದೆ. ಅವರು ಏನು ಪದವಿ ಪಡೆಯುತ್ತಾರೆ? ನೀವು ಮಕ್ಕಳು ಕಚೇರಿ ಮಾಡುವುದು ಒಳ್ಳೆಯದು. ಮಕ್ಕಳದೇ ಲಾಭವಿದೆ. ಇದರಲ್ಲಿ ಯಾವ ಅವಗುಣಗಳಿವೆಯೋ ಅವು ಮೆಲ್ಲ ಮೆಲ್ಲಗೆ ಹೋಗುತ್ತವೆ. ಸರ್ವಗುಣ ಸಂಪನ್ನರಾಗಬೇಕು. ಅವಗುಣಗಳು ಚೆನ್ನಾಗಿ ಕಾಣುವುದಿಲ್ಲ, ಮನಸ್ಸಿಗೆ ಇಷ್ಟವಾಗುವುದಿಲ್ಲ. ಅವರು ಮನಸ್ಸಿನ ಮೇಲೆ ಏರುವುದೇ ಇಲ್ಲ. ಕೆಟ್ಟ ದೃಷ್ಟಿ ಇರಬಾರದು. ಕಣ್ಣುಗಳೇ ಬಹಳ ಮೋಸ ಮಾಡುತ್ತವೆ ಎಂದು ಬಾಬಾ ತಿಳಿಸುತ್ತಾರೆ. ಸೂರದಾಸನ ಕತೆ ಕೂಡ ಈ ಸಮಯದ್ದಾಗಿದೆ. ಕೋಪ ಬಂತು, ಅದರಿಂದ ಕಣ್ಣು ಇಲ್ಲದಿದ್ದರೆ ಒಳ್ಳೆಯದಿತ್ತು ಎನ್ನುತ್ತಾರೆ. ಕೋಪದಲ್ಲಿ ಬಂದು ಕಣ್ಣುಗಳನ್ನು ಅವರು ತೆಗೆದು ಬಿಟ್ಟರು. ಏಕೆಂದರೆ ಈ ಕಣ್ಣುಗಳಿಂದಲೇ ದೊಡ್ಡ ನಷ್ಟ ಆಗುತ್ತದೆ. ಕಣ್ಣುಗಳಿಂದಲೇ ವಿಕಾರಿ ಕೆಟ್ಟ ದೃಷ್ಟಿ ಹೋಗುತ್ತದೆ.
ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ಆತ್ಮವನ್ನು ನೋಡಿರಿ, ಶರೀರವನ್ನು ನೋಡಬೇಡಿ. ಆದರೂ ಏನಾದರೊಂದು ನಷ್ಟ ಮಾಡಿಕೊಳ್ಳುತ್ತಾರೆ. ಕಣ್ಣುಗಳು ಮೋಸ ಮಾಡುತ್ತವೆ. ಅಂದರೆ ಯಾರು ರಾಯಲ್ ಮಕ್ಕಳಿದ್ದಾರೋ ಅವರು ಕಣ್ಣುಗಳ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ. ನಿಮಗೆ ಈ ಜ್ಞಾನದ ಮೂರನೇ ನೇತ್ರ ಸಿಗುತ್ತದೆ. ತಂದೆಗೆ ಗೊತ್ತಿದೆ, ನಡತೆಯಿಂದ ಅರ್ಥ ಮಾಡಿಕೊಳ್ಳುತ್ತಾರೆ. ಇವರ ದೃಷ್ಟಿ ಕೊಳಕಾಗಿದೆ, ಅವರು ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳುತ್ತಾರೆ ಮತ್ತು ಬಹಳ ನಷ್ಟವಾಗುತ್ತದೆ. ಈ ಸಮಯದಲ್ಲಿ ಗೊತ್ತಾಗುವುದಿಲ್ಲ, ಮಾಯೆಗೆ ವಶರಾಗಿ ಸೋಲನುಭವಿಸುತ್ತಾರೆ. ಇಲ್ಲದಿದ್ದರೆ ಈ ಮೋಸವನ್ನು ಎಂದೂ ಅನುಭವಿಸಬಾರದು. ಇದಕ್ಕಿಂತ ಕಣ್ಣುಗಳನ್ನು ಮುಚ್ಚಿಕೊಳ್ಳುವುದು ಒಳ್ಳೆಯದು. ಅವರನ್ನು ಕುರುಡರ ಮಕ್ಕಳು, ಕುರುಡರು ಎಂದು ಕರೆಯಲಾಗಿದೆ, ಏಕೆಂದರೆ ಅಂಧಶ್ರದ್ಧಾಳುಗಳಾಗಿದ್ದಾರೆ. ಇಲ್ಲಿ ತಂದೆ ಹೇಳುತ್ತಾರೆ, ಪವಿತ್ರರಾಗಬೇಕು, ಕೆಟ್ಟ ದೃಷ್ಟಿ ಇರಬಾರದು. ಬಹಳಷ್ಟು ಜನರಲ್ಲಿ ಕೆಟ್ಟ ದೃಷ್ಟಿ ಇದೆ. ತಂದೆಗೆ ಗೊತ್ತಿದೆ, ಬ್ರಾಹ್ಮಣಿಯರಲ್ಲೂ ಕೆಲವರಲ್ಲಿ ಕೆಟ್ಟ ದೃಷ್ಟಿ ಇರುತ್ತದೆ. ಅಂಥವರು ಏನು ಪದವಿ ಪಡೆಯುತ್ತಾರೆ? ಜನ್ಮ ಜನ್ಮಾಂತರ ಪದವಿ ಭ್ರಷ್ಟವಾಗುತ್ತದೆ ಮತ್ತು ಅವರು ಬಹಳ ಶಿಕ್ಷೆ ಅನುಭವಿಸುವರು. ಬಾಬಾ ಅಂತೂ ಎಲ್ಲದರ ಅನುಭವಿಯಾಗಿದ್ದಾರೆ. ಈ ಸಮಯದಲ್ಲಿ ವಾಸ್ತವವಾಗಿ ಈ ಕಣ್ಣುಗಳೇನಿದೆಯೋ ಅವುಗಳ ಬಗ್ಗೆ ಬಹಳ ಎಚ್ಚರಿಕೆ ವಹಿಸಬೇಕು. ಎಲ್ಲಕ್ಕಿಂತ ಜಾಸ್ತಿ ಮಕ್ಕಳು ಇದರಲ್ಲೇ ಬೀಳುತ್ತಾರೆ. ಸ್ವಯಂ ಕೂಡ ತಿಳಿದುಕೊಳ್ಳುತ್ತಾರೆ, ನಾವು ಪರಸ್ಪರರು ದೃಷ್ಟಿಯಿಂದ ಎಷ್ಟು ಕೆಟ್ಟವರಾಗುತ್ತೇವೆ. ಇದಕ್ಕೆ ಲಾ ಕೂಡ ಬಹಳ ಕಠಿಣವಾಗಿದೆ. ಶಿವಬಾಬನನ್ನು ಆಲಿಂಗನ ಮಾಡಿಕೊಂಡ ನಂತರ ಮತ್ತೆ ಬೇರೆ ಯಾರಿಗೂ ಆಲಿಂಗನ ಮಾಡಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಶಿವಬಾಬನನ್ನು ನೆನಪು ಮಾಡಿ ಮತ್ತೆ ಆಲಿಂಗನ ಆಗಿದ್ದರೆ ಅದು ವ್ಯಭಿಚಾರಿ ಎಂದು ಕರೆಯಲಾಗುತ್ತದೆ. ಅಂದರೆ ಬುದ್ಧಿಯಲ್ಲಿ ಭಗವಂತನ ನೆನಪನ್ನು ಬಿಟ್ಟು ಬೇರೆ ಯಾರ್ಯಾರೋ ನೆನಪಿದ್ದರೆ ಅದು ತಪ್ಪು, ಅವರ ಮೇಲೆ ಪಾಪ ಬರುತ್ತದೆ. ಚೀಚಿ ಮಕ್ಕಳಿದ್ದಾರೆ ಎಂದು ಬಾಬನಿಗೆ ಗೊತ್ತಿದೆ. ನಡೆಯುತ್ತಾ ನಡೆಯುತ್ತಾ ಬಹಳ ಮಕ್ಕಳು ಮದುವೆಯೂ ಮಾಡಿಕೊಳ್ಳುತ್ತಾರೆ. ಆಗ ಎಷ್ಟು ದಂಡ ಬೀಳುತ್ತದೆ, ಬಹಳಷ್ಟು ಜನ ಕೆಳಗೆ ಬೀಳುತ್ತಾರೆ. ಶಿವಬಾಬನ ಆಲಿಂಗನ ಮಾಡಿದರೆ ಮುಗಿಯಿತು. ಮತ್ತೆ ನನ್ನವರು ಶಿವಬಾಬಾ ಒಬ್ಬರೇ, ಬೇರೆ ಯಾರೂ ಇಲ್ಲ. ಸಹೋದರ ಸಹೋದರಿಯರ ಮೇಲೂ ಕೆಟ್ಟ ದೃಷ್ಟಿ ಹೋಗುತ್ತದೆ. ಆದ್ದರಿಂದಲೇ ಸಹೋದರ ಸಹೋದರ ಎಂದು ನೋಡಿ ಎಂದು ತಂದೆ ಹೇಳಿದ್ದಾರೆ. ಇದು ಬಹಳ ಎತ್ತರವಾದ ಗುರಿಯಾಗಿದೆ. ಇದಕ್ಕೆ ಬಹಳ ಪರಿಶ್ರಮ ಪಡಬೇಕು. ಪರಿಶ್ರಮ ಪಡುತ್ತಾ ಪಡುತ್ತಾ ಕೊನೆಯಲ್ಲಿ ಆ ಸ್ಥಿತಿ ಬರಬಹುದು. ವಿಶ್ವದ ಮಾಲೀಕರಾಗುವುದು ಕಡಿಮೆ ಮಾತೇನು? ಭಗವಂತ ಹೇಳುತ್ತಾರೆ, ನಾನು ವಿಶ್ವದ ಮಾಲೀಕನಾಗುವುದಿಲ್ಲ.
ನಿಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತೇನೆ. ಈ ಗುರಿ ಬಹಳ ಎತ್ತರವಾದದ್ದು. ದೇಹಾಭಿಮಾನವನ್ನೆಲ್ಲ ಮುರಿಯಬೇಕಾಗಿದೆ. ನೋಡಲು ಬಹಳ ಸುಲಭವಾಗಿದೆ. ಸೆಕೆಂಡ್ನಲ್ಲಿ ಜೀವನ್ಮುಕ್ತಿ, ಸೆಕೆಂಡ್ನಲ್ಲಿ ನರನಿಂದ ನಾರಾಯಣ ವಿಶ್ವದ ಮಾಲೀಕರಾಗಬಹುದು. ನಿಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿರಿ. ತಂದೆಯ ಆಲಿಂಗನ ಮಾಡಿದರೆ ಮತ್ತೆ ಯಾವ ಶರೀರವನ್ನು ಆಲಿಂಗನ ಮಾಡಲು ಸಾಧ್ಯವಿಲ್ಲ. ತಂದೆಯಂತೂ ಈ ತಿಳುವಳಿಕೆ ಕೊಡುತ್ತಾರೆ, ಕಲ್ಪಕಲ್ಪವೂ ಈ ತಿಳುವಳಿಕೆಯನ್ನು ಕೊಡುತ್ತಾರೆ. ಮತ್ತೆ ಇನ್ನೆಂದೂ ಯಾರ ಬಾಯಿಂದಲೂ ಇಂತಹ ಮಾತುಗಳನ್ನು ಕೇಳುವುದಿಲ್ಲ. ಈಗ ನಾನು ನಿಮಗೆ ಏನನ್ನು ಕಲಿಸುತ್ತೇನೆಯೋ ಅದನ್ನು ಕಲ್ಪಕಲ್ಪವೂ ಕಲಿಸುತ್ತೇನೆ. ತಂದೆ ಎಷ್ಟೊಂದು ತಿಳಿಸುತ್ತಾರೆ, ಆದರೂ ಮಾಯೆ ಮೂಗಿನಿಂದ ಹಿಡಿದುಕೊಳ್ಳುತ್ತದೆ. ತಂದೆಯ ಶ್ರೀಮತದಂತೆ ನಡೆಯುವುದಿಲ್ಲ. ಭಾರತ ಬಹಳ ಬಹಳ ಕೊಳಕಾಗಿದೆ. ಗುರುಗಳಿಂದ ಕೊಳಕಾಗುವುದು, ತಂದೆಯಿಂದ ಮಕ್ಕಳು ಕೊಳಕಾಗುವುದು. ಬಾಬನ ಬಳಿ ಇಂತಹ ಬಹಳಷ್ಟು ಉದಾಹರಣೆಗಳಿವೆ. ಕೆಲವರು ಬರವಣಿಗೆಯಲ್ಲಿ ಬರೆದು ಕೊಡುತ್ತಾರೆ. ಆಗ ತಂದೆ ಹೇಳುತ್ತಾರೆ, ನೋಡುತ್ತಿದ್ದರೂ ನೋಡಬೇಡಿ. ಮಕ್ಕಳು ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ಗುರಿ ಉದ್ದೇಶ ಎದುರಿಗೆ ಇದೆ. ಸಂಗಮ ಯುಗದಲ್ಲಿಯೇ ತಂದೆ ಕುಳಿತು ನಾವು ಮಕ್ಕಳಿಗೆ ತಿಳಿಸುತ್ತಾರೆ. ಹಾಗೇನೂ ಅಲ್ಲ, ಬೇಗನೆ ಆಗಿಬಿಡುತ್ತೇವೆ ಎಂದು ಅಲ್ಲ. ಶ್ರೇಷ್ಠ ಪದವಿ ಪಡೆಯಬೇಕಿದೆ. ಆ ಪದವಿಯನ್ನು ಮತ್ತೆ ಕಲ್ಪಕಲ್ಪವು ಪಡೆಯುತ್ತಲೇ ಇರುವಿರಿ. ಇದಕ್ಕಾಗಿ ಬಹಳ ಪರಿಶ್ರಮ ಬೇಕು. ಬಹಳಷ್ಟು ಜನರ ಅಂತರಂಗದಲ್ಲಿ ರಾಕ್ಷಸಿತನ ಇರುತ್ತದೆ. ಅವರು ಸತ್ಯವನ್ನೂ ಹೇಳುವುದಿಲ್ಲ. ಬಾಬನ ಹತ್ತಿರ ಇರುತ್ತಾರೆ, ಆದರೆ ಸತ್ಯತೆ ಇಲ್ಲ. ಇಂದು ಬಾಬನ ಹತ್ತಿರ ಇದ್ದಾರೆ, ನಾಳೆ ಹೋಗಿ ಬೇರೆಯವರ ಹತ್ತಿರ ಇರುತ್ತಾರೆ. ಅಂತರಂಗದಲ್ಲಿ ಶೈತಾನ್ತನ, ಸುಳ್ಳು, ಪಾಪ ತುಂಬಿಕೊಂಡಿದೆ. ರಾಯಲ್ ಆಗಬೇಕಿದೆ ಅಲ್ಲವೇ? ಈ ರೀತಿ ಆಗುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೀರಿ. ಎಷ್ಟೊಂದು ಅಂತರಂಗದಲ್ಲಿ ಶೈತಾನ್ತನ, ಕಪಟ ಇದೆ ಎಂದು ತಮ್ಮನ್ನು ತಾವೇ ಕೇಳಿಕೊಳ್ಳಿ. ಮತ್ತೆ ನೀವು ಏನು ಪದವಿ ಪಡೆಯುವರು? ತಂದೆಯಂತೂ ನರನಿಂದ ನಾರಾಯಣನನ್ನಾಗಿ ಮಾಡಲು ಬಂದಿದ್ದಾರೆ. ಆದರೆ ತಮ್ಮ ಮೇಲೆ ಕೃಪೆ ಕೂಡ ತೋರಿಸಿಕೊಳ್ಳಬೇಕಲ್ಲವೇ? ತಮ್ಮ ನಡತೆಯಿಂದ ತಮಗೆ ತಾವೇ ಪೆಟ್ಟು ಮಾಡಿಕೊಳ್ಳುತ್ತಾರೆ. ತಂದೆಯಂತೂ ಬಹಳ ಶ್ರೇಷ್ಠ ಪದವಿ ಪ್ರಾಪ್ತಿ ಮಾಡಿಸಲು ಬಂದಿದ್ದಾರೆ. ಕಲ್ಪಕಲ್ಪಾಂತರದವರೆಗೆ ಮಿಸ್ ಮಾಡಿದರೆ ಕಲ್ಪಕಲ್ಪಾಂತರದವರೆಗೆ ಶಿಕ್ಷೆ ಅನುಭವಿಸುತ್ತಲೇ ಇರುವಿರಿ. ಈಗ ಸುಧಾರಿಸಿಕೊಳ್ಳದಿದ್ದರೆ ಜನ್ಮ ಜನ್ಮಾಂತರದವರೆಗೆ ಏನೆಲ್ಲ ಪಾಪಗಳನ್ನು ಮಾಡಿದ್ದಾರೋ ಅದರ ಸಾಕ್ಷಾತ್ಕಾರವಾಗುತ್ತಲೇ ಇರುತ್ತದೆ. ಶಿಕ್ಷೆ ಅನುಭವಿಸುತ್ತಲೇ ಇರುವಿರಿ.
21 ಜನ್ಮದ ದುಃಖವನ್ನು ಮೊದಲೇ ಪಡೆದುಕೊಳ್ಳುವರು. ಸುಖ ಅಂತೂ ಸಮಾಪ್ತಿಯಾದಂತೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ತಂದೆ ಭಗವಂತ, ಅವರ ಬಲಗೈ ಧರ್ಮರಾಜ ಆಗಿದ್ದಾನೆ. ಅವನ ಬಳಿಯೂ ದಾಖಲೆ ಇರುತ್ತದೆ. ಕೆಟ್ಟ ದೃಷ್ಟಿ ಇರಬಾರದು ಎಂದು ಬಾಬಾ ಮಕ್ಕಳಿಗೆ ಬಾರಿ ಬಾರಿಯೂ ಹೇಳುತ್ತಾರೆ. ಬಾಬನ ಬಳಿ ಅನೇಕ ಮಕ್ಕಳು ಬರುತ್ತಾರೆ. ಆದರೂ ಆ ಮಾತನ್ನು ಕೇಳಬೇಡಿ. ಇಲ್ಲಿ ತಿಳಿದುಕೊಳ್ಳುತ್ತಾರೆ, ಮತ್ತೆ ಮನೆಗೆ ಹೋಗಿ ಅದೇ ಕೊಳಕು ಕೆಟ್ಟ ದೃಷ್ಟಿ ಇರುತ್ತದೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಬಾಬನ ಆಲಿಂಗನ ಮಾಡಿ ಬೇರೆಯವರ ಆಲಿಂಗನ ಮಾಡಿದರೆ ಬಹಳ ದೊಡ್ಡ ಪಾಪ ಆಗುತ್ತದೆ. ಇದಕ್ಕಿಂತ ಬಾಬನನ್ನು ಆಲಿಂಗನ ಮಾಡದಿರುವುದೇ ಒಳ್ಳೆಯದು. ಇವು ಜ್ಞಾನದ ಮಾತುಗಳಾಗಿವೆ. ಬಹಳಷ್ಟು ಜನರಿಗೆ ಈ ಮಾತುಗಳು ಇಷ್ಟವಾಗುವುದಿಲ್ಲ. ಆದರೂ ಸಾಕಾರ ಶರೀರವಿದೆ ಅಲ್ಲವೇ? ಆರ್ಯ ಸಮಾಜದವರು ಕೂಡ ಆಲಿಂಗನದ ಚಿತ್ರವನ್ನು ಕೈಯಲ್ಲಿ ಹಿಡಿದಿದ್ದಾರೆ. ಡ್ರಾಮಾನುಸಾರ ವಿಘ್ನಗಳು ಬರುತ್ತವೆ. ಯಾರಾದರೂ ನಿಮಿತ್ತ ಆಗುತ್ತಾರೆ. ನಿಮ್ಮ ಎದುರಾಳಿ ಆರ್ಯ ಸಮಾಜದವರೇ ಆಗುತ್ತಾರೆ, ಬೇರೆ ಯಾರೂ ಆಗುವುದಿಲ್ಲ. ಆರ್ಯ ಸಮಾಜದವರು ತೀವ್ರಗಾಮಿಯಾಗಿದ್ದಾರೆ ಮತ್ತು ಅವರು ನೆನ್ನೆಯವರು. ಅವರು ನಿರಾಕಾರ ಶಿವನನ್ನು ನಂಬುತ್ತಾರೆ. ಅವರಲ್ಲೂ ಭಿನ್ನ ಭಿನ್ನ ಪ್ರಕಾರದವರಿದ್ದಾರೆ. ಕೆಲವರು ದೇವತೆಗಳನ್ನು ನಂಬುತ್ತಾರೆ, ಕೆಲವರು ನಂಬುವುದಿಲ್ಲ. ತಂದೆ ಹೇಳುತ್ತಾರೆ, ನೀವು ಒಬ್ಬರನ್ನು ಬಿಟ್ಟು ಬೇರೆ ಯಾರನ್ನೂ ತಿಳಿಯುವುದೇ ಇಲ್ಲ. ನೀವು ಮಕ್ಕಳಂತೆ ತಂದೆ ಇದ್ದಾರೆ, ಅವರಲ್ಲಿ ಜ್ಞಾನವಿದೆ, ನಿಮ್ಮಲ್ಲಿ ಜ್ಞಾನವಿಲ್ಲ. ಆತ್ಮ ಅಂತೂ ಒಂದೇ ಆಗಿದೆ ಅಲ್ಲವೇ? ಕೇವಲ ನೀವಾತ್ಮ ಪತಿತವಾಗಿದೆ, ಆದ್ದರಿಂದ ಶಕ್ತಿ ಕಡಿಮೆ ಇದೆ. ತಂದೆಯನ್ನು ಸರ್ವಶಕ್ತಿವಂತ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಸತೋಪ್ರಧಾನವಾಗಿದ್ದಾರೆ, ಜ್ಞಾನದ ಸಾಗರನಾಗಿದ್ದಾರೆ. ಜ್ಞಾನದಿಂದಲೇ ನೀವು ತಯಾರಾಗುತ್ತೀರಿ. ನಾಲೆಡ್ಜ್ ಮತ್ತು ಪವಿತ್ರತೆ. ಎಚ್ಚರಿಕೆಯಿಂದ ಇರುತ್ತೀರಿ. ಕಣ್ಣುಗಳು ಮೋಸ ಮಾಡುತ್ತವೆ. ಇಲ್ಲದಿದ್ದರೆ 21 ಜನ್ಮದ ಪದವಿ ಕಳೆದುಕೊಳ್ಳುವಿರಿ. ತಂದೆ ಕೇವಲ ಹೇಳುತ್ತಾರೆ, ನಾನು ಪ್ರತಿ 5000 ವರ್ಷಗಳ ನಂತರ ಬರುತ್ತೇನೆ ಎಂದು ಮಕ್ಕಳಿಗೆ ಗೊತ್ತಿದೆ. ಈ ರೀತಿ ಬೇರೆ ಯಾರೂ ಹೇಳಲಾರರು. ನಾವು ಶಿವಬಾಬನ ಬಳಿ ಬರುತ್ತೇವೆ ಎಂದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಬ್ರಹ್ಮ ಕೂಡ ದೇವತೆಯಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಇವರೂ ಕೂಡ 84 ಜನ್ಮ ತೆಗೆದುಕೊಳ್ಳಬೇಕಲ್ಲವೇ? ಇವರನ್ನು ಪಾವನ ದೇವತೆ ಎಂದು ಕರೆಯುತ್ತಾರೆ. ಹಾಗೆಯೇ ಪತಿತ ಎಂದು ಕೂಡ ಕರೆಯುತ್ತಾರೆ. ದೇವತೆಯಾಗಿ ಮತ್ತೆ ಕೆಳಗೆ ಇಳಿಯುವರು. ನೀವು ಬ್ರಾಹ್ಮಣರು ಪಾವನರಾಗುವಿರಿ, ಮತ್ತೆ ಪತಿತರಾಗುವಿರಿ. ಸೊ ಈಗ ಜಾಣರಾಗಿರಿ. ನಿಮ್ಮ ಮೇಲೆ ನೀವೇ ಕೃಪೆ ತೋರಿಸಿಕೊಳ್ಳಿರಿ. ಕೆಟ್ಟ ದೃಷ್ಟಿಯನ್ನು ಬಿಡಬೇಕು. ಭಾರತದಲ್ಲಿಯೇ ಕೆಟ್ಟ ದೃಷ್ಟಿ ಇದೆ. ಸತ್ಯಯುಗದಲ್ಲಿ ಕೆಟ್ಟ ದೃಷ್ಟಿ ಇರುವುದೇ ಇಲ್ಲ.
ನಿಮ್ಮನ್ನು ನೀವು ಸುಧಾರಣೆ ಮಾಡಿಕೊಳ್ಳದಿದ್ದರೆ ಪುಕ್ಕಟೆಯಾಗಿ ಬಹಳ ಕಠಿಣ ಶಿಕ್ಷೆ ಅನುಭವಿಸುವಿರಿ, ಬಹಳ ಪಶ್ಚಾತ್ತಾಪ ಪಡುವಿರಿ. ನಿಮಗೆ ಕೊನೆಯಲ್ಲಿ ಸಾಕ್ಷಾತ್ಕಾರವಾಗಲಿದೆ. ಆದ್ದರಿಂದ ತಮ್ಮ ಮೇಲೆ ತಾವೇ ಕೃಪೆ ತೋರಿಸಿಕೊಳ್ಳಿರಿ. ಕೇಳಬೇಡಿ. ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿರಿ, ದೇಹಧಾರಿ ಯಾರನ್ನೂ ನೆನಪು ಮಾಡಬೇಡಿರಿ. ಬ್ರಹ್ಮ ವಿಷ್ಣು ಶಂಕರರನ್ನು ಕೂಡ ನೆನಪು ಮಾಡಬೇಡಿ. ನೀವು ಪ್ರತಿಜ್ಞೆ ಕೂಡ ಮಾಡಿದ್ದೀರಿ, ಯಾರಿಂದಲಾದರೂ ಅನುಭವಕ್ಕೆ ಬರುತ್ತದೆ. ನನ್ನವರು ಒಬ್ಬರೇ, ಬೇರೆ ಯಾರೂ ಇಲ್ಲ ಎಂಬ ಪ್ರತಿಜ್ಞೆ ಪಾಲನೆಯಾಗುತ್ತಿದೆಯೇ ಎಂದು ಚೆಕ್ ಮಾಡಿಕೊಳ್ಳಿ. ತಂದೆ ಕೂಡ ಹೇಳುತ್ತಾರೆ, ನನಗೆ ಎಲ್ಲವೂ ಮಕ್ಕಳು, ಬೇರೆ ಯಾರೂ ಇಲ್ಲ. ಆತ್ಮಗಳನ್ನೇ ನೋಡುತ್ತೀರಿ. ತಂದೆಯ ಜೊತೆ ಬಹಳ ಪ್ರಾಮಾಣಿಕತೆ ಬೇಕು. ತಂದೆಯ ಜೊತೆ ಅಪ್ರಮಾಣಿಕರಾಗಬಾರದು. ಇದರಲ್ಲಿ ತಿಳುವಳಿಕೆಯ ಮಾತು ಇದೆ. ನೀವು ಮಕ್ಕಳಲ್ಲಿ ಮನುಷ್ಯರೂ ಇದ್ದಾರೆ, ಪ್ರಾಣಿಗಳೂ ಇದ್ದವೆ. ಕೆಲವರು ಮನುಷ್ಯನಿಂದ ದೇವತೆಯಾಗುತ್ತಾರೆ, ಕೆಲವರು ಪ್ರಾಣಿಗೆ ಪ್ರಾಣಿಯಾಗಿಯೇ ಉಳಿದು ಬಿಡುತ್ತಾರೆ. ಮುಖ ಮನುಷ್ಯರದ್ದು, ನಡತೆ ಪ್ರಾಣಿಗಳಂತೆಯೇ ಇದೆ. ಇದಕ್ಕೆ ತಂದೆ ಎಚ್ಚರಿಸುತ್ತಾರೆ, ನಿಮ್ಮ ಪೋತಾಮೇಲನ್ನು ನೋಡಿಕೊಳ್ಳಿ. ನಮ್ಮಲ್ಲಿ ಯಾವುದೇ ಅವಗುಣಗಳಿಲ್ಲ ತಾನೆ? ಸರ್ವಗುಣ ಸಂಪನ್ನರಾಗಿದ್ದೇವೆಯೇ? ಪ್ರತಿದಿನ ತಮ್ಮನ್ನು ತಾವು ಕೇಳಿಕೊಳ್ಳಿ. ಆಗಲೇ ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯ. ತಂದೆಗೆ ತಿಳಿಸದಿದ್ದರೆ, ನಿಮ್ಮ ತಪ್ಪುಗಳನ್ನು ಮುಚ್ಚಿಟ್ಟರೆ ಅದು ವೃದ್ಧಿಯಾಗುತ್ತಾ ಹೋಗುತ್ತದೆ. ಆಂತರ್ಯದಲ್ಲಿ ಖಾತೆ ಇರುತ್ತದೆ. ಬಾಬಾ ಎಚ್ಚರಿಕೆ ಕೊಡುತ್ತಾ ಇರುತ್ತಾರೆ, ತಮ್ಮ ಕ್ಯಾರೆಕ್ಟರನ್ನು ಸುಧಾರಿಸಿಕೊಳ್ಳಿ. ನೀವು ದೈವಿ ಗುಣವುಳ್ಳವರಾಗುತ್ತಿದ್ದೀರಿ. ಹಸುರಿ ನಡತೆಯನ್ನು ಬೇಗನೆ ಬದಲಾಯಿಸಿಕೊಳ್ಳಬೇಕು. ಸಾವಿನ ಮೇಲೆ ಭರವಸೆ ಇಲ್ಲ. ಬಹಳ ಸಮಯ ಕಳೆಯಿತು, ಇನ್ನು ಸ್ವಲ್ಪ ಉಳಿದಿದೆ. ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ ಎಂದು ಗೊತ್ತಿದೆ. ಹೊಸ ಪ್ರಪಂಚಕ್ಕೆ ಹೋಗಬೇಕಿದೆ ಅಂದ ಮೇಲೆ ದೈವಿ ಗುಣಗಳು ಅವಶ್ಯವಾಗಿ ಬೇಕು. ಒಳಗೆ ಖಾತೆ ಇರುತ್ತದೆ. ನಾವು ಏನೇನು ಮಾಡುತ್ತಿದ್ದೇವೆ ಎಂದು ತಂದೆಗೆ ಗೊತ್ತಿದೆ. ತಂದೆ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿದ್ದುಕೊಂಡೇ ಕಮಲಪುಷ್ಪ ಸಮಾನರಾಗಿರಿ. ಏನನ್ನು ನೋಡುತ್ತಿದ್ದೀರೋ ಇದೆಲ್ಲವೂ ವಿನಾಶವಾಗುವಂತಹದ್ದು. ಇದನ್ನು ನೋಡಿ ಏನು ಮಾಡುವುದು? ದಿನ ಪ್ರತಿದಿನ ಹಳೆಯ ಮನೆಯ ವಿನಾಶ ಹತ್ತಿರವಾಗುತ್ತಾ ಹೋಗುತ್ತದೆ, ಮತ್ತೆ ಟೂ ಲೇಟ್ ಆಗುತ್ತದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಸ್ಮರಣೆ ಮಾಡಿ ಸುಖ ಪಡೆಯಿರಿ. ಒಳಗೂ ಹೊರಗೂ ಬಹಳ ಸ್ವಚ್ಛವಾಗಿರಬೇಕು. ಯಾವುದೇ ಕೆಟ್ಟ ಕೆಲಸ ಮಾಡಬಾರದು. ತಂದೆಯನ್ನು ನೆನಪು ಮಾಡಿದರೆ ಪಾಪ ಭಸ್ಮವಾಗುತ್ತದೆ.
ತಂದೆಯ ಮಕ್ಕಳಾಗಿ ಪಾಪಕರ್ಮ ಮಾಡಿದರೆ 100 ಪಟ್ಟು ಶಿಕ್ಷೆ ಆಗುತ್ತದೆ. ಆದ್ದರಿಂದ ಬಾಬಾ ರಕ್ತದಿಂದಲೂ ಬರೆಸಿಕೊಳ್ಳುತ್ತಾರೆ. ಅದೃಷ್ಟ ಇದ್ದರೆ ಅಂತಹ ಲಕ್ಷ್ಮೀನಾರಾಯಣ ಆಗುವಿರಿ. ನಾವು ಇವರಂತೆ ಸರ್ವಗುಣ ಸಂಪನ್ನರಾಗಿದ್ದೇವೆಯೇ? ಅವಗುಣವಿದ್ದರೆ ಅವುಗಳನ್ನು ತೆಗೆದುಹಾಕಬೇಕು, ಇಲ್ಲದಿದ್ದರೆ ಸತ್ತಂತೆ. ಪದವಿ ಕೂಡ ಭ್ರಷ್ಟವಾಗುತ್ತದೆ. ಸುಧಾರಿಸಿಕೊಳ್ಳದಿದ್ದರೆ, ಚಾರ್ಟ್ ಇಡದಿದ್ದರೆ ಮುಗಿಯಿತು. ಕೇವಲ ನೆನಪಿನ ಚಾರ್ಟ್ ಮಾತ್ರವಲ್ಲ, ಸರ್ವಗುಣ ಸಂಪನ್ನರೂ ಆಗಬೇಕು. ಮೂಲ ವಿಷಯವೇನೆಂದರೆ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ದೈವಿ ಗುಣಗಳನ್ನು ಧಾರಣೆ ಮಾಡಿದರೆ ವಿಶ್ವದ ಮಾಲೀಕರಾಗುವಿರಿ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು ಹಾಗೂ ಪ್ರೀತಿಗಳು. ವರದಾನ: ಅಧಿಕಾರಿ ಭವ. ನೀವು ಮಕ್ಕಳು ಸ್ವಯಂ ಅಧಿಕಾರಿ ಎಂದು ತಿಳಿದುಕೊಳ್ಳುತ್ತೀರಾ ಅಥವಾ ಈಗಲೂ ಯಾರದಾದರೂ ಅಧೀನರಾಗಿದ್ದೀರಾ? ಅಧಿಕಾರಿಯಾಗಲು ಕಂಟ್ರೋಲಿಂಗ್ ಪವರ್ನ ಅವಶ್ಯಕತೆ ಇದೆ. ಅಂದ ಮೇಲೆ ನಿಮ್ಮನ್ನು ನೀವು ಚೆಕ್ ಮಾಡಿಕೊಳ್ಳಿ. ಯಾವುದೇ ಸಂಕಲ್ಪ, ಸ್ವಭಾವ, ವ್ಯಕ್ತಿ ಅಥವಾ ವೈಭವದ ಅಧೀನವಂತೂ ಆಗಿಲ್ಲ ತಾನೆ? ಅಧೀನ ಆತ್ಮ ಸ್ವಯಂ ಅನ್ನು ಕಂಟ್ರೋಲ್ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದ ಮೇಲೆ ರಾಜ್ಯವನ್ನು ಕಂಟ್ರೋಲ್ ಹೇಗೆ ಮಾಡುತ್ತಾರೆ? ಒಳ್ಳೆಯದು. ಓಂ ನಮಃ ಶಿವಾಯ.